Welcome.
ಬಹಳ ಪ್ರಧಾನವಾದಂತಹ ಒಂದು ವಿಷಯ, ತಾಯಿಗೆ ತಂದೆಗೆ ಯಾವ ಗೌರವವನ್ನ ಮಕ್ಕಳು ಕೊಡಬೇಕು ಅದನ್ನ ತೈತ್ತರೀಯ ಉಪನಿಷತ್ತು ಬಹಳ ಸುಂದರವಾಗಿ ತಿಳಿಸ್ತದೆ. ಮಾತೃದೇವೋ ಭವ ಪಿತೃದೇವೋ ಭವ. ತಂದೆ ತಾಯಂದಿರನ್ನ ಅತ್ಯಂತ ಪೂಜನೀಯ ಭಾವನೆಯಿಂದ ಕಾಣಬೇಕು. ಅವರು ಪೂಜ್ಯರು, ಅವರು ಗೌರವಾರ್ಹರು. ಅವರಿಗೆ ಮಾಡಬೇಕಾದ ಗೌರವವನ್ನ ಸಲ್ಲಿಸದೆ ಹೋದರೆ ಏನೇನು ಅನರ್ಥಗಳು ಆಗ್ತದೆ ಅನ್ನುವುದನ್ನ ಬಹಳ ಸುಂದರವಾಗಿ ಪುರಾಣಗಳು, ರಾಮಾಯಣಾದಿ ಗ್ರಂಥಗಳು, ಧರ್ಮಶಾಸ್ತ್ರ ಗ್ರಂಥಗಳು ಬಹಳ ವಿಪುಲವಾಗಿ ವಿಸ್ತೃತವಾಗಿ ಅದರ ಲಾಭ ಏನು, ಮಾಡಿದರೆ ಆಗುವ ಲಾಭ ಏನು, ಆ ಗೌರವಿಸದೆ ಹೋದರೆ ಆಗುವ ಮಹಾ ಅನರ್ಥ ಏನು ಅನ್ನುವುದನ್ನ ಬಹಳ ಗಂಭೀರವಾಗಿ ನಮಗೆ ಸೂಕ್ಷ್ಮವಾಗಿ ತಿಳಿಸಿಕೊಟ್ಟಿದೆ. ಆ ನಿಟ್ಟಿನಲ್ಲಿ ನಾವು ಮೊದಲು ನೋಡುವುದಾದ್ರೆ, ನಾವು ಮಾಡದೆ ಹೋದ್ರೆ, ತಂದೆ ತಾಯಂದಿರ ಸೇವೆಯನ್ನ ಮಾಡದೆ ಹೋದರೆ ಆಗುವ ಅನರ್ಥಗಳು ಏನು ಅನ್ನುವುದನ್ನ ನಮಗೆ ಗರುಡ ಪುರಾಣ ಮುಂತಾದಂತಹ ವಿಷ್ಣು ಧರ್ಮೋತ್ತರ ಪುರಾಣ ಈ ಮತ್ತು ಪದ್ಮ ಪುರಾಣಗಳಲ್ಲಿ ಬಹಳ ಅನೇಕ ವಿಷಯಗಳನ್ನ ಹೇಳ್ತಾ ಹೋಗ್ತಾರೆ. ಮಾತೃಗಳ ತಂದೆ ಮತ್ತು ತಾಯಿಯ ಗುರುಗಳ ಸೇವೆಯನ್ನ ಮಾಡದೆ ಹೋದ್ರೆ ಆಗುವ ಅನರ್ಥ ಏನು ಅನ್ನುವುದನ್ನ ಅಲ್ಲಿ ಹೆಜ್ಜೆ ಹೆಜ್ಜೆಗೆ ತಿಳಿಸ್ತಾ ಬಹಳ ಅಲ್ಲಿ ಹೇಳುವಾಗ ಹೇಳ್ತಾರೆ, ಮಾತರಂ ಪಿತರಂ ವೃದ್ಧಂ ಜ್ಞಾತಿಂ ಸಾಧು ಜನಂ ತಥಾ ಲೋಭ ತ್ಯಜತಿ ಯಸ್ನಿಗ್ಧಂ ಸಪ್ರೇತೋ ಜಾಯತೆ ನರಃ. ತಂದೆ ತಾಯಂದಿರ ಸೇವೆಯನ್ನ ಮಾಡದೆ ಮಾಡುವ ಮಾಡದೇ ಇರಲಿ, ಆದ್ರೆ ಅವರನ್ನ ದ್ವೇಷ ಮಾಡೋದು ಇದು ಅತ್ಯಂತ ಅನರ್ಥವನ್ನ ಉಂಟು ಮಾಡ್ತಕ್ಕಂತಹದ್ದು. ಯಾವ ವ್ಯಕ್ತಿ ಹೆತ್ತು ಹೊತ್ತು ಸಾಕಿ ಸಲುಹಿದಂತಹ ತಂದೆ ತಾಯಂದಿರನ್ನ ತಿಳುವಳಿಕೆ ಬಂದ ಮೇಲೆ ದ್ವೇಷವನ್ನ ಮಾಡ್ತಾನೆ, ಅವರಿಗೆ ನಾನಾ ತರಹದ ಕಿರುಕುಳವನ್ನ ಕೊಡ್ತಾನೆ, ಮನಸ್ಸನ್ನ ನೋಯಿಸ್ತಾನೆ. ಇವೆಲ್ಲ ಲಿಸ್ಟನ್ನ ಕೊಡ್ತದೆ, ನಾ ಹೇಳೋದಲ್ಲ, ಲಿಸ್ಟನ್ನ ಮುಂದೆ ಹೇಳೋದೆ ಹೇಳ್ತಾ ಇದೆ ಪುರಾಣ ಗ್ರಂಥ. ಹೇಳುವಾಗ ಮಾತರಂ ಪಿತರಂ ವೃದ್ಧಂ ಜ್ಞಾತಿಂ ಸಾಧುಜನಂ ತಥಾ ಲೋಭ ತ್ಯಜತಿ ಯಸ್ನಿಗ್ಧಂ ಸಪ್ರೇತೋ ಜಾಯತೆ ನರಃ. ತಂದೆ ತಾಯಿ ವೃದ್ಧರಾದಂತಹ ಹಿರಿಯರನ್ನ, ಬಂಧು ಜನರನ್ನ, ಸಾಧು ಜನರನ್ನ ಯಾರು ಲೋಭದಿಂದ ತ್ಯಾಗ ಮಾಡ್ತಾರೆ ಅಂಥವರು ಪ್ರೇತ ಭಾವವನ್ನ ಹೊಂದುತ್ತಾರೆ, ಪ್ರೇತ ಜನ್ಮವನ್ನ ಹೊಂದುತ್ತಾರೆ.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.